ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾಕನ್ನಡತಿ. ಇಂದು ನಾವು ಇತಿಹಾಸದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡೋಣ. ಇವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಹಾಯಕವಾಗುತ್ತದೆ. ಅಕ್ಬರ್ನು ಇಬಾದತ್ ಖಾನ್ ನಿರ್ಮಿಸಿದ ಉದ್ದೇಶ ಹಲವು ಧರ್ಮಗಳ ಜನರು ಧಾರ್ಮಿಕ ಚರ್ಚೆ ನಡೆಸಲು. ಔರಂಗಜೇಬನ ಕಾಲದ ಯಾವ ದಂಗೆ ಕೃಷಿಕ ಹಿನ್ನೆಲೆಯನ್ನು ಒಳಗೊಂಡಿತ್ತು? ಸಿಖ್ಖರ ದಂಗೆ. ಜಪ್ತಿ ಪದ್ಧತಿಯಲ್ಲಿ ಅತಿ ಫಲವತ್ತಾದ ಭೂಮಿ ಎಂದರೆ ಪೊಲಾಜ್. ಯಾವ ಮೊಘಲ್ ಸಾಮ್ರಾಟ ಪ್ರಥಮ ಬಾರಿಗೆ ಕ್ಷಾಮ ಪರಿಹಾರ ನಿಧಿಯನ್ನು ಜಾರಿಗೆ ತಂದನು? ಅಕ್ಬರ್. ಮೊಘಲ್ ಸಾಮ್ರಾಜ್ಯವನ್ನು ಪ್ರಥಮ ಬಾರಿಗೆ ಪ್ರಾಂತ್ಯಗಳಾಗಿ ವಿಭಾಗಿಸಿದ ದೊರೆ ಅಕ್ಬರ್. ಅಕ್ಬರ್ ಕಾಂದಹಾರ್ ಪ್ರಾಂತವನ್ನು ವಶಪಡಿಸಿಕೊಂಡಿದ್ದು ಶಾಂತಿಯುತವಾಗಿ. ಉತ್ತರ ಭಾರತದ ಯಾವ ಏಕೈಕ ರಾಜ್ಯವನ್ನು ಅಕ್ಬರ್ ಗೆಲ್ಲಲು ಸಾಧ್ಯವಾಗಲಿಲ್ಲ? ಮೇವಾರ್. ಅಕ್ಬರ್ನು ಪ್ರಥಮ ಬಾರಿಗೆ ಜಾರಿಗೆ ತಂದ ಸುಧಾರಣೆ ಯುದ್ಧ ಕೈದಿಗಳನ್ನು ಗುಲಾಮರನ್ನಾಗಿಸುವ ಪದ್ಧತಿಯ ರದ್ದತಿ. ಬೈರಾಮ್ ಖಾನ್ ಅಕ್ಬರ್ನ ರಾಜಪ್ರತಿನಿಧಿಯಾಗಿ ಹದಿನೈದು ನೂರ ಐವತ್ತಾರರಿಂದ ಹದಿನೈದು ನೂರ ಅರವತ್ತರವರೆಗೆ ಇದ್ದರು. ಶೇರ್ ಶಾಹನ ಉತ್ತರಾಧಿಕಾರಿ ಇಸ್ಲಾಂ ಶಾ. ಶೇರ್ ಶಾ ಮಾಡಿದ ಅತಿ ಮುಖ್ಯ ಜನೋಪಯೋಗಿ ಕಾರ್ಯ ಸುಮಾರು ಹದಿನೇಳುನೂರು ಸರಾಯ್ಗಳ ನಿರ್ಮಾಣ. ಶೇರ್ ಶಾಹನ ಆಕ್ರಮಣದ ಸಮಯದಲ್ಲಿ ಮೃತನಾದವನು ಕಾಲಿಂಜರ್. ಕಣ್ವಾ ಕದನ ಹದಿನೈದು ನೂರ ಇಪ್ಪತ್ತೇಳರಲ್ಲಿ ನಡೆಯಿತು. ಬಾಬರ್ನು ಭಾರತದಲ್ಲಿ ಮಾಡಿದ ಎಲ್ಲ ಯುದ್ಧಗಳಲ್ಲಿ ಹೆಚ್ಚು ನಿರ್ಣಾಯಕವಾಗಿದ್ದು ಕಣ್ವಾ ಯುದ್ಧ. ಬಾಬರ್ ತನ್ನ ಆತ್ಮಕಥನ ಬಾಬರ್ನಾಮ ಅಥವಾ ತುಜ್ಕಿ ಬಾಬರಿ ತುರ್ಕಿ ಭಾಷೆಯಲ್ಲಿ ರಚಿಸಿದನು. ತೋದರ್ಮಲ್ಲ ಅಕ್ಬರ್ ಆಸ್ಥಾನದಲ್ಲಿದ್ದನು. ಗೋಹತ್ಯೆ ಮತ್ತು ಸತಿ ಪದ್ಧತಿಗಳನ್ನು ನಿಲ್ಲಿಸಿದ ಮೊಘಲ್ ದೊರೆ ಅಕ್ಬರ್. ಹುಮಾಯೂನ್ ದೆಹಲಿಯನ್ನು ಹದಿನೈದು ನೂರ ಐವತ್ತೈದರಲ್ಲಿ ಕನೂಜ್ ಯುದ್ಧದ ನಂತರ ಗೆದ್ದನು. ಜಹಾಂಗೀರ್ನ ಆಸ್ಥಾನಕ್ಕೆ ಕಳುಹಿಸಲ್ಪಟ್ಟ ಪ್ರಥಮ ಇಂಗ್ಲಿಷ್ ರಾಯಭಾರಿ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್. ನೂರ್ ಜಹಾನಳ ನಿಜವಾದ ಹೆಸರು ಮೆಹರುನ್ ನಿಸಾ. ಫತೇಪುರ ಸಿಕ್ರಿ ಎಂಬ ನಗರವನ್ನು ನಿರ್ಮಿಸಿದವರು ಅಕ್ಬರ್. ಜಹಾಂಗೀರ್ನ ತಾಯಿ ಜೋಧ್ಬಾಯಿ. ಹದಿನೈದು ನೂರ ಇಪ್ಪತ್ತೊಂಬತ್ತರ ಗೋಗ್ರಾ ಕದನ ಬಾಬರ್ ಮತ್ತು ಅಫ್ಘಾನರ ನಡುವೆ ನಡೆಯಿತು. ಹದಿನೈದು ನೂರ ಇಪ್ಪತ್ತೇಳರಲ್ಲಿ ಕಣ್ವಾ ಕದನ ಬಾಬರ್ ಮತ್ತು ಸಂಗ್ರಾಮ್ ಸಿಂಗರ ನಡುವೆ ನಡೆಯಿತು. ಸಸಾರಾಮ್ನಲ್ಲಿರುವ ಶೇರ್ ಶಾನ ಸಮಾಧಿ ಬಿಹಾರ್ ರಾಜ್ಯದಲ್ಲಿದೆ. ಶಿವಾಜಿ ಪಟ್ಟಾಭಿಷೇಕ ಮಾಡಿಕೊಂಡಿದ್ದು ರಾಯಗಢದಲ್ಲಿ. ಪುರಂದರ ಒಪ್ಪಂದ ಶಿವಾಜಿ ಮತ್ತು ಜೈಸಿಂಗ್ ನಡುವೆ ನಡೆಯಿತು. ಅಕ್ಬರ್ ಗೋರಿ ಸಿಕಂದರಾಬಾದ್ನಲ್ಲಿದೆ. ಮಹಮ್ಮದ್ ಗವಾನನು ಮೂರನೇ ಮಹಮ್ಮದ್ ಶಾನ ಪ್ರಧಾನಮಂತ್ರಿಯಾಗಿದ್ದನು. ಔರಂಗಜೇಬನು ಮೃತಪಟ್ಟ ವರ್ಷ ಹದಿನೇಳುನೂರ ಏಳು. ಮನ್ಸಬ್ದಾರಿ ಪದ್ಧತಿಯನ್ನು ವ್ಯವಸ್ಥೆಗೊಳಿಸಿದ ಮೊಘಲ್ ದೊರೆ ಅಕ್ಬರ್. ಅಕ್ಬರ್ನು ರಾಣಾ ಪ್ರತಾಪ್ ಸಿಂಹನನ್ನು ಹಾಲ್ದಿಘಾಟ್ ಯುದ್ಧದಲ್ಲಿ ಸೋಲಿಸಿರುವ ಅಕ್ಬರ್ನ ಮಹಾದಂಡ ನಾಯಕ ಮಾನ್ಸಿಂಗ್. ಭಾರತದಲ್ಲಿ ರಾಜ್ಯಭಾರ ನಡೆಸಿದ ಮೊಘಲ್ ಸಂತತಿಯ ಮೊದಲ ದೊರೆ ಬಾಬರ್. ಅಕ್ಬರ್ ನಾಮ ಗ್ರಂಥವನ್ನು ಬರೆದವರು ಅಬುಲ್ ಫಜಲ್. ದ್ವಿತೀಯ ಪಾಣಿಪತ್ ಯುದ್ಧ ಹೇಮು ಮತ್ತು ಅಕ್ಬರ್ ಇವರ ನಡುವೆ ನಡೆಯಿತು. ಭಾರತದಲ್ಲಿ ಮಧ್ಯಯುಗದ ಇತಿಹಾಸದಲ್ಲಿ ಗ್ರ್ಯಾಂಡ್ ಚೌಕ್ ರಸ್ತೆಯನ್ನು ನಿರ್ಮಿಸಿದ ದೊರೆ ಶೇರ್ ಶಾ. ಯಾವ ಮೊಘಲ್ ಸಾಮ್ರಾಟನು ಅಮೃತಸರದಲ್ಲಿ ಗೋಲ್ಡನ್ ಟೆಂಪಲ್ ಕಟ್ಟಲು ಭೂಮಿಯನ್ನು ನೀಡಿದನು? ಅಕ್ಬರ್.
ಬಹದ್ದೂರ್ ಶಾ ಚಕ್ರವರ್ತಿಯು ಸಮಾಧಿ ಭಾರತದಲ್ಲಿ ಕಂಡುಬರುವುದಿಲ್ಲ. ಚಿತ್ರವನ್ನು ನೋಡಿ ಕಲಾವಿದನನ್ನು ಅರ್ಥ ಮಾಡಿಕೊಳ್ಳುವ ನೈಪುಣ್ಯವಿದೆ ಎಂದು ಹೇಳಿದ ಮೊಘಲ್ ಚಕ್ರವರ್ತಿ ಜಹಾಂಗೀರ್. ಆಡಳಿತದತ್ತ ನಿಗಾ ವಹಿಸಿದ ಮೊದಲ ಮುಸ್ಲಿಂ ದೊರೆ ಶೇರ್ ಶಾ ಸೂರಿ. ತೋದರಮಲ್ಲ ಭೂಕಂದಾಯ ಸುಧಾರಣೆಗಳನ್ನು ಜಾರಿಗೆ ತಂದ. ಮೊಘಲ್ ದರ್ಬಾರಕ್ಕೆ ಭೇಟಿ ನೀಡಿದ ಮೊದಲ ಆಂಗ್ಲ ಕ್ಯಾಪ್ಟನ್ ವಿಲಿಯಂ ಹಾಕಿನ್ಸ್. ಆಡಳಿತ ದೊರೆ ಎನ್ನುವುದಕ್ಕಿಂತ ಒಬ್ಬ ಸಾಹಸಿ ಎಂದೇ ಗುರುತಿಸಲ್ಪಡುವ ಮೊಘಲ್ ದೊರೆ ಬಾಬರ್. ಮೊದಲನೇ ಜೇಮ್ಸ್ ದೊರೆಯ ರಾಯಭಾರಿ ಸರ್ ಥಾಮಸ್ ರೋನನ್ನು ಔರಂಗಜೇಬನ ಆಸ್ಥಾನಕ್ಕೆ ಕಳುಹಿಸಿದ್ದನು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.